ನಾವು ರಾಜಕೀಯಕ್ಕೆ ಬಂದಿಲ್ಲ. ಯಾವ ವ್ಯಕ್ತಿ ಬಹು ಸಮಾಜಗಳಿಗೆ ಕಂಟಕ ರೀತಿ ಒಳಗೆ ಅಧಿಕಾರವನ್ನು ಚಲಾಯಿಸ್ತಾ ಇದ್ರಲ್ಲ, ಅದರ ವಿರುದ್ಧ ಹೋರಾಟಕ್ಕೆ ನಾವು ಬಂದಿರತಕ್ಕಂಥವ್ರು. ಇದು ಬಹಳಷ್ಟು ಪುರಾತನ ಕಾಲದಿಂದ ನಡೆದುಕೊಂಡು ಬಂದಿರುವಂತಹ ಪದ್ಧತಿ ಇದು. ಅಂದಿನ ಕಾಲಕ್ಕೆ ಮಹಾರಾಜರು, ಇಂದಿನ ಕಾಲಕ್ಕೆ ರಾಜಕಾರಣಿಗಳು. ಇವರು ಜನರಿಗೆ ಕಂಟಕರಾದಂಥ ಸಂದರ್ಭದಲ್ಲಿ ಇವರನ್ನು ನಿಯಂತ್ರಣಕ್ಕೆ ತರ್ತಕ್ಕಂತಹ ಕರ್ತವ್ಯ ಸನ್ಯಾಸಿಗಳು. ಆ ಕೆಲಸವನ್ನು ನಾವು ಮಾಡಿದ್ದೇವೆ. ಬಹುಸಂಖ್ಯಾತರು ಒತ್ತಡವನ್ನು ಮಾಡಿದರು, ಮಠಾಧಿಪತಿಗಳು ಒತ್ತಡವನ್ನು ಮಾಡಿದರು. ಯಾವುದೇ ವ್ಯಕ್ತಿಗಳು ನಿಲ್ಲಲಿಕ್ಕೆ ಭಯಭೀತರಾದಂಥ ಸಂದರ್ಭದಲ್ಲಿ ಆ ಕೆಲಸವನ್ನು ನಾವು ಮಾಡಿದ್ದೀವಿ. ಬಹುಶಃ ಕೊನೆಯ ಹಂತದಲ್ಲಿ ನಮ್ಮ ಗುರುಗಳ ಪ್ರವೇಶದಿಂದ ನಾವು ಆ ರಂಗದಿಂದ ಹಿಂದಕ್ಕೆ ಸರಿದಿದ್ದೀವಿ. ನಾವೇನು ಮೊದಲಿಗೆ ಆರಂಭ ಮಾಡಿದ್ವಿ, ನಾನೊಂದು ಮಾತನ್ನು ಹೇಳ್ತಾ ಇದ್ದೆ, ಸ್ವಾಮಿಗಳು ಸ್ವತಂತ್ರರಲ್ಲ, ಅವರು ಗುರು ಹಿರಿಯರ ಆಧೀನದಲ್ಲಿ ಇರ್ತಾರೆ ಅನ್ನುವಂತಹ ಮಾತನ್ನು ಹೇಳ್ತಾ ಬಂದಿದ್ದೆ. ಕೊನೆಗೂ ಅದೇ ಆಗಿದೆ. ಆದರೆ ನಾನು ಧರ್ಮಯುದ್ಧ ಅನ್ನುವಂತಹದ್ದನ್ನು ಘೋಷಣೆ ಮಾಡಿದ್ದೇನೆ, ಅದರ ಉದ್ದೇಶಗಳನ್ನು ಕೂಡ ಹೇಳಿದ್ದೇನೆ, ಅದನ್ನು ಸದಾಕಾಲ ಮುಂದುವರಿಸ್ತೀನಿ ಅಂತಲೂ ಕೂಡ ನಾನು ಹೇಳಿದ್ದೇನೆ. ನಾನು ತೆಗೆದುಕೊಂಡಿದ್ದು ನಾಮಪತ್ರವನ್ನು ಮಾತ್ರ ಹಿಂದಕ್ಕೆ ತೆಗೆದುಕೊಂಡಿದ್ದೇನೆ ಹೊರತಾಗಿ ಯಾವುದೇ ನನ್ನ ಹೋರಾಟದ ವಿಚಾರಗಳಿಂದ ನಾನು ಹಿಂದಕ್ಕೆ ಬಂದಿಲ್ಲ ಅಂತಕ್ಕಂಥದ್ದನ್ನು ಮಾಧ್ಯಮಗಳಿಗೆ ನಾಮಪತ್ರವನ್ನು ಹಿಂಪಡೆದ ದಿವಸನೂ ಕೂಡ ಹೇಳಿದ್ದೇನೆ, ಇಂದು ಕೂಡ ಹೇಳ್ತಾ ಇದ್ದೇನೆ. ನಾನು ಏನನ್ನ ಘೋಷಣೆ ಮಾಡಿದ್ದೇನೆ ಅದಕ್ಕೆ ಈಗೂ ಕೂಡ ಬದ್ಧನಾಗಿದ್ದೇನೆ. ಯಾವ ವ್ಯಕ್ತಿ ಈ ನಾಡಿಗೆ ಅಭಿವೃದ್ಧಿಯ ವಿಚಾರದಲ್ಲಿ, ಎಲ್ಲ ಜನಾಂಗವನ್ನು ಒಂದು ಮಾಡಿಕೊಂಡು ಹೋಗುವಂಥ ವಿಚಾರದಲ್ಲಿ ಆಗಲಿ, ಎಲ್ಲ ಮೂಲಗಳಿಂದ ಸರಿ ಇಲ್ಲ ಅನ್ನುವಂತಹದ್ದು ಒಂದು ಸಾರ್ವತ್ರಿಕ ಅಭಿಪ್ರಾಯ ಏನು ಬಂದಿದೆ, ಆ ವಿಚಾರಕ್ಕೆ ನಾವೇನು ಪ್ರತಿರೋಧವನ್ನು ವ್ಯಕ್ತಪಡಿಸಿದ್ದೀವಿ, ಅದು ಈಗೂ ಕೂಡ ಮುಂದುವರಿತದೆ ಅನ್ನುವಂಥ ಮಾತನ್ನು ಹೇಳ್ಬೋದು.
ತಮ್ಮ ಆರಂಭದಲ್ಲಿ ತಮ್ಮ ನಾಮಪತ್ರ ಸಲ್ಲಿಸುವಾಗ ಬಹಳಷ್ಟು ಹುರುಪಿತ್ತು. ಆಮೇಲೆ ನಾವು ಭಕ್ತರು ಸಹಿತ ಬಹಳಷ್ಟು ತಮಗೆ ಬೆಂಬಲವನ್ನು ಕೊಟ್ಟರು. ಆ ನಂತರ ತಮಗೆ ಅದನ್ನು ನಾಮಿನೇಷನ್ ವಾಪಸ್ ತಗೊಂಡ್ರು.
ಬಹುಶಃ ಇಡೀ ಮತಕ್ಷೇತ್ರದ ತುಂಬ ಒಂದು ಬಹುದೊಡ್ಡ ಸಂಚಲನ ಅಷ್ಟೇ ಅಲ್ಲ, ರಾಜ್ಯ ರಾಷ್ಟ್ರದ ತುಂಬ ಬಹುದೊಡ್ಡ ಸಂಚಲನವನ್ನು ಉಂಟು ಮಾಡಿತು. ಅದರ ಅರಿವು ನಮಗಿದೆ. ಎಷ್ಟೋ ಜನ ಬಹುಶಃ ನೊಂದುಕೊಂಡಿದ್ದಾರೆ, ನಾನು ನಾಮಪತ್ರವನ್ನು ಹಿಂಪಡೆದಿದ್ದಕ್ಕಾಗಿ ನೊಂದುಕೊಂಡಿದ್ದಾರೆ. ಅದಕ್ಕಾಗಿ ನಾನು ವಿಷಾದಿಸ್ತೇನೆ. ನಾನು ಹೇಳ್ಕೊಳ್ಳೋದು ಇಷ್ಟೇ, ನಾನು ನಾಮಪತ್ರ ಹಿಂಪಡೆದಂಥ ಸಂದರ್ಭದಲ್ಲಿ ಯಾರು ನೊಂದುಕೊಂಡಿದ್ದೀರೋ ಅವರು ನನ್ನ ಧರ್ಮಯುದ್ಧದ ನೀತಿಗಳನ್ನು ಮುಂದುವರಿಸಬೇಕು ಅಂತಕ್ಕಂಥದ್ದು ನಾನು ಕೂಡ ಮುಂದುವರಿಸಿದ್ದೇನೆ, ನೀವು ಕೂಡ ಅದನ್ನು ಮುಂದುವರಿಸಬೇಕಂತಕ್ಕಂತಹ ಮನವಿಯನ್ನು ಸಾರ್ವಜನಿಕರಲ್ಲಿ ನಾನು ಮಾಡಿಕೊಳ್ತೇನೆ.
ತಮ್ಮ ನಾಮಪತ್ರ ವಾಪಸ್ ತಗೊಂಡಿದ್ದು ಯಾರಿಗೆ ಲಾಭ ಅಂತ ಹೇಳಿ ಒಂದು ಹಿಂದಿನ ಭಕ್ತರು ಕೇಳ್ತಾರೆ.
ಬಹುಶಃ ನನ್ನ ನಾಮಪತ್ರವನ್ನು ಹಿಂದೆ ಪಡೆದಿರ್ತಕ್ಕಂಥದ್ದರ ಲಾಭ ಯಾರಿಗೆ ಅನ್ನುವಂಥದ್ದರ ಅರಿವು ಈಗಾಗಲೇ ಜನರಿಗೆ ಮೂಡಿದೆ.
ಜನ ಬಹಳಷ್ಟು ಬುದ್ಧಿವಂತರಿರೋದ್ರಿಂದ ನನ್ನ ಮೂಲ ವಿಚಾರಗಳನ್ನು ಅವರು ಅರ್ಥ ಮಾಡಿಕೊಂಡಿದ್ದಾರೆ ಅಂತಕ್ಕಂಥದ್ದು ನನಗೆ ಬಹುಮೂಲಗಳಿಂದ ಗೊತ್ತಾಗ್ತಾ ಇದೆ. ಎಲ್ಲೋ ಒಂದು ಕಡೆಗೆ ನಮ್ಮ ಗುರಿಯನ್ನು ನಾವು ಮುಟ್ತೇವೆ, ಸಾರ್ವಜನಿಕರು ಅದಕ್ಕೆ ಸ್ಪಂದನೆ ನೀಡ್ತಾ ಇದ್ದಾರೆ, ಅದರ ಅರಿವು ಅವರಿಗೆ ಆಗಿದೆ ಅಂತಕ್ಕಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಪಡ್ತೇವೆ.
ಬುದ್ಧಿ ಕ್ಷೇತ್ರದಲ್ಲಿ ಲಿಂಗಾಯತರು ಜಾಸ್ತಿ ಇದ್ದರು. ಅವರೆಲ್ಲ ಲಿಂಗಾಯತರು ಟಾರ್ಗೆಟ್ ಇಟ್ಕೊಂಡು ನೀವೆಲ್ಲ ನಾಮಿನೇಷನ್ ಮಾಡಿದ್ರು. ಅದರ ಲಾಭ ಒಂದು ಪಕ್ಷಕ್ಕೆ ಅಂದ್ರೆ ಏನು ನಿಮ್ಮನ್ನು ವಿರೋಧ ಮಾಡಿದ್ರಲ್ಲ ಅವರಿಗೆ ಸಲ್ತೈತಿ ಅಂತ ಹೇಳಿ.
ಈಗ ನಾವು ಲಿಂಗಾಯತರನ್ನು ಗುರಿಯಾಗಿಟ್ಟುಕೊಂಡು ಮಾತಾಡಿದವರಲ್ಲ. ನಮ್ಮದು ಭಾವೈಕ್ಯತಾ ಪೀಠ ಆಗಿರೋದ್ರಿಂದ ಎಲ್ಲ ಸಮಾಜಗಳನ್ನು ಗುರಿಯಾಗಿಟ್ಟುಕೊಂಡು ನಾವು ಮಾತಾಡಿದ್ದೇವೆ. ವಿಶೇಷವಾಗಿ ಲಿಂಗಾಯತರು ತುಳಿತಕ್ಕೊಳಗಾಗಿದ್ದಾರೆ, ಬಹುಸಂಖ್ಯಾತ ನಾಯಕರು ತುಳಿತಕ್ಕೊಳಗಾಗಿದ್ದಾರೆ. ಯಾವ ಲಿಂಗಾಯತರು ಯಾವ ವ್ಯಕ್ತಿಯನ್ನು ಬೆಳೆಸಿದ್ರಲ್ಲ ಅದೇ ವ್ಯಕ್ತಿ ಎಲ್ಲ ಲಿಂಗಾಯತರನ್ನು ತುಳಿಯುವಂತಹ ಕೆಲಸ ಮಾಡಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಈಗೂ ಕೂಡ ಅವರಿಗೆ ಲಿಂಗಾಯತರ ಸಾವೇ ಒಂದು ದೊಡ್ಡ ಆಹಾರವಾಗಿದೆ. ಬಹಳ ನೋವಿನ ಸಂಗತಿ ಅಂದ್ರೆ ಒಂದಿಷ್ಟು ಜನ ಲಿಂಗಾಯತರನ್ನು ಇದ್ದೂ ಸತ್ತಂಗೆ ಮಾಡಿದರು. ಸತ್ತಿರತಕ್ಕಂತಹ ಲಿಂಗಾಯತರ ಹೆಣವನ್ನೇ ಇವತ್ತು ಅವರು ಚುನಾವಣೆಯ ಅಸ್ತ್ರವನ್ನಾಗಿ ಮಾಡಿಕೊಂಡಿರ್ತಕ್ಕಂಥದ್ದು ಬಹುಸಂಖ್ಯಾತ ಲಿಂಗಾಯತರಿಗೆ ಅರಿವಾಗಿದೆ. ಯಾರು ಅವರ ಹಿಂಬಾಲಕರೋ ಅವರನ್ನು ಹೊರತುಪಡಿಸಿ ಎಲ್ಲರಿಗೂ ಕೂಡ ಇದು ಅರಿವಿಗೆ ಬಂದಿದೆ. ಇದು ಪ್ರತಿಯೊಂದು ಮನೆ ಮನೆಯಲ್ಲಿ ಒಂದು ಲಿಂಗಾಯತರ ಸಾವಿನ ವಿಚಾರವನ್ನು ಅವರು ನ್ಯಾಯಯುತವಾಗಿ ತೆಗೆದುಕೊಂಡು ಹೋಗಲಾರದೆ ಚುನಾವಣೆಯ ಅಸ್ತ್ರವನ್ನಾಗಿ, ಚುನಾವಣೆಯ ವಿಷಯವನ್ನಾಗಿ ಮಾಡಿಕೊಂಡು ಹೋಗ್ತಕ್ಕಂಥದ್ದು. ನಮ್ಮ ಸಮಾಜದ ಗೌರವ ಏನಾಗುತ್ತೆ, ನಮ್ಮ ಸಮಾಜದ ಮನೆತನದ ಗೌರವ ಏನಾಗುತ್ತೆ ಅಂತಕ್ಕಂಥದ್ರ ಅವರ ಅರಿವಿಲ್ಲ. ಆದರೆ ಆ ಮನೆತನದ ಗೌರವ ಎಷ್ಟೇ ಹಾಳಾಗಲಿ ಅದರ ಚುನಾವಣೆ ಲಾಭ ನಮಗಾಗಲಿ ಅಂತಕ್ಕಂತಹದ್ದಕ್ಕಾಗಿ ಅದನ್ನು ಬಳಸಿಕೊಳ್ತಾ ಇದ್ದಾರೆ. ಎಲ್ಲಿ ಒಂದು ಕಡೆಗೆ ಆ ಒಂದು ಕುಟುಂಬಕ್ಕೆ ನ್ಯಾಯ ಒದಗಿಸುವ ಮಾತುಗಳಿದ್ದಾವೆ, ಎಲ್ಲಿ ಆ ಕುಟುಂಬಕ್ಕೆ ಸಾಂತ್ವನ ಹೇಳುವ ಮಾತುಗಳಿದ್ದಾವೆ. ಇವರು ಆ ಸಾವನ್ನು ಬಹುದೊಡ್ಡ ಅಸ್ತ್ರವನ್ನಾಗಿ ಬಳಸಿಕೊಂಡರು. ಹಾಗಾಗಿ ಇವ್ರಿಗೆ ಯಾವುದೇ ನೈತಿಕ ಮೌಲ್ಯಗಳಂತಕ್ಕಂಥವು ಇಲ್ಲ.